ಅಕಸ್ಮಾತ್ ಯಾರಾದ್ರೂ ಹಣ್ಣುಗಳ ಜೊತೆ ಮೊಸರನ್ನ ಮಿಕ್ಸ್ ಮಾಡಿ ತಿಂತಾ ಇದ್ರೆ ಅಂತವ್ರಿಗೆ ಈ ವಿಡಿಯೋ. ಆಯುರ್ವೇದದಲ್ಲಿ ಇದನ್ನ ವಿರುದ್ಧ ಆಹಾರ ಅಂತ ಕರೀತಾರೆ. ಯಾಕೆ ಅಂದ್ರೆ ಇದೆರಡನ್ನ ಮಿಕ್ಸ್ ಮಾಡಿ ತಿಂದ್ರೆ ನಿಮ್ಮ ದೇಹದಲ್ಲಿ ವಿಷಕಾರಿ ಅಂಶನ ಪ್ರೊಡ್ಯೂಸ್ ಮಾಡುತ್ತೆ. ಇದರಿಂದ ಹೊಟ್ಟೆ ಹೂತ, gastric, cold, allergy, long time ತಿಂತಾ ಇದ್ರೆ ಚರ್ಮಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕೂಡ ಕಾಣಿಸ್ಕೊಳ್ಳುತ್ತೆ. ಯಾಕೆ ಅಂದ್ರೆ ಮೊಸರಲ್ಲಿ ಪ್ರೋಟೀನ್ ಇರುತ್ತೆ. ಇದೇನಾದ್ರೂ ಡೈಜೆಸ್ಟ್ ಆಗ್ಬೇಕು ಅಂತಂದ್ರೆ ಅಸಿಡಿಕ್ ಎನ್ವಿರಾನ್ಮೆಂಟ್ ಬೇಕಾಗುತ್ತೆ. ಆದ್ರೆ ಹಣ್ಣಲ್ಲಿ ಸಿಂಪಲ್ ಸ್ಟಾರ್ಚ್ ಇರುತ್ತೆ. ಇದು ಡೈಜೆಸ್ಟ್ ಆಗ್ಬೇಕು ಅಂದ್ರೆ ಆಲ್ಕಲೈನ್ ಎನ್ವಿರಾನ್ಮೆಂಟ್ ಬೇಕಾಗತ್ತೆ. ಇದೆರಡು ಕಂಬೈನ್ಡ್ ಆದಾಗ ಅಸಿಡಿಕ್ ಮತ್ತೆ ಆಲ್ಕಲೈನ್ ಎರಡು ಮಿಕ್ಸ್ ಆಗುತ್ತೆ. ಇದು ಡೈಜೆಸ್ಟಿವ್ ಎನ್ಸೈಮ್ ನೇ ಕ್ಯಾನ್ಸಲ್ ಮಾಡುತ್ತೆ. ಇದರಿಂದ ನಿಮ್ಮ ಡೈಜೆಷನ್ ಮತ್ತೆ ಅಬ್ಸಾರ್ಪ್ಷನ್ ತುಂಬಾ ಸ್ಲೋ ಆಗ್ಬಿಡತ್ತೆ. ಊಟ ಕರೆಕ್ಟ್ ಆಗಿ ಡೈಜೆಸ್ಟ್ ಆಗೋದಿಲ್ಲ. ಡೈಜೆಸ್ಟ್ ಆಗದೆ ಇರೋ ಫುಡ್ ವಿಷಕಾರಿ ಅಂಶ ಆಗಿ ಕನ್ವರ್ಟ್ ಆಗುತ್ತೆ. ಆಮೇಲೆ ಹಣ್ಣುಗಳಲ್ಲಿ ಸುಕ್ರೋಸು, ಫ್ರಕ್ಟೋಸು ಮತ್ತೆ ಸಿಂಪಲ್ ಶುಗರ್ ಇರುತ್ತೆ. ಆದ್ರೆ ಮೊಸರಲ್ಲಿ ಆಕ್ಟಿವ್ ಆಗಿರುವಂತ ಬ್ಯಾಕ್ಟೀರಿಯಾಗಳಿರುತ್ತೆ. ಇವೆರಡು ಮಿಕ್ಸ್ ಆದಾಗ ಲ್ಯಾಕ್ಟಿಕ್ ಆಸಿಡ್ ಉಂಟಾಗುತ್ತೆ, ಅನಾರೋಗ್ಯಕರ ಬ್ಯಾಕ್ಟೀರಿಯಾ ಗ್ರೋ ಆಗುತ್ತೆ. ಇದು ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ. ಅಕಸ್ಮಾತ್ ಮೊಸರಿಗೇನಾದ್ರು ನಿಮ್ಗೆ ಸ್ವೀಟ್ ಬೇಕು ಅನ್ಸಿದ್ರೆ ಜೇನುತುಪ್ಪ ಹಾಕೊಳ್ಳಿ, ಒಣ ದ್ರಾಕ್ಷಿ ಹಾಕೊಳ್ಳಿ, ಸಿನಮನ್ ಪುಡಿ ಹಾಕಿ, ಜೀರಿಗೆ ಪುಡಿ ಹಾಕಿ, ಪಿಂಕ್ ಸಾಲ್ಟು ಹಾಕಿ. ಇದೆಲ್ಲ ಬೆಸ್ಟ್ ಕಾಂಬಿನೇಷನ್. ಆಯುರ್ವೇದದಲ್ಲಿ ನಾನ್ ವೆಜ್ ಗಿಂತ ನೆಕ್ಸ್ಟ್ ಹೆವಿ ಫುಡ್ ಯಾವ್ದಾದ್ರು ಇದೆ ಅಂದ್ರೆ ಅದು ಮೊಸರು. ಡೈಜೆಸ್ಟ್ ಆಗಕ್ಕೆ ಇದು ಕೂಡ ತುಂಬಾ ಟೈಮ್ ತಗೊಳುತ್ತೆ. ಆದ್ರೆ ಹಣ್ಣೇನಾಗುತ್ತೆ, ಬೇಗ ಡೈಜೆಸ್ಟ್ ಆಗೋಗುತ್ತೆ. ಇವೆರಡೂ ಮಿಕ್ಸ್ ಆದಾಗ ಡೈಜೆಷನ್ ಪ್ರಾಸೆಸ್ ಅಲ್ಲಿ ಇಂಬ್ಯಾಲೆನ್ಸ್ ಆಗುತ್ತೆ. ಇದರಿಂದ ಕೋಲ್ಡ್, ಕಾಫು, ಸೈನಸ್, ಅಲರ್ಜಿ, ಚರ್ಮಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಮೊಸರು ಜೊತೆಗೆ ಬೆರ್ರೀಸ್ ಕೂಡ ಯೂಸ್ ಮಾಡಬಹುದು. ಯಾಕೆ ಅಂದ್ರೆ ಇದರಲ್ಲಿ ಶುಗರ್ ತುಂಬಾ ಕಡಿಮೆ ಇರುತ್ತೆ. ಅಕಸ್ಮಾತ್ IBS ಸಮಸ್ಯೆ ಇದ್ದು ಹೊಟ್ಟೆಗೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಸಮಸ್ಯೆಯಿಂದ ಎದುರಿಸ್ತಿದ್ರೆ ನೀವು ಅಂತವ್ರು ಕೂಡ ಅವಾಯ್ಡ್ ಮಾಡ್ಬೇಕಾಗತ್ತೆ. ಬೆಸ್ಟ್ ಏನು ಅಂದ್ರೆ ಮೊಸರನ್ನ ಸಪರೇಟ್ ಆಗಿ ತಿನ್ನಿ, ಹಣ್ಣನ್ನು ಕೂಡ ಸಪರೇಟ್ ಆಗಿ ತಿನ್ನಿ. ಒಳ್ಳೆ ಕಾಂಬಿನೇಷನ್ ಫುಡ್ ತಿಂದ್ರೆ ಆರೋಗ್ಯ ವೃದ್ಧಿಸುತ್ತೆ. ತಪ್ಪಾದ ಕಾಂಬಿನೇಷನ್ ಅಲ್ಲಿ ಫುಡ್ ತಿಂದಾಗ ಅನಾರೋಗ್ಯ ಉಂಟಾಗುತ್ತೆ. ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.